ನಮಸ್ತೆ, ನಾನು Suma. Welcome to anchor Sumana vlogs in Kannada YouTube channel. So ನಾವು ಸೋಮವಾರ ಮಂತ್ರಾಲಯ ಹೋಗಿದ್ವಿ. ಮೇಯ್ನ್ ಏನು ಅಂತ ಅಂದ್ರೆ, ತುಂಬಾ ಜನ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ರೂಮ್ಗಳು ಸಿಗೋದಿಲ್ಲ, ಆನ್ಲೈನಲ್ಲಿ ಯಾವಾಗ್ಲೂ ಫುಲ್ ಅಂತಲೇ ತೋರಿಸ್ತಾ ಇರುತ್ತೆ. ಏನ್ ಮಾಡ್ಬೇಕು, ಮಂತ್ರಾಲಯದ ಮಠದ ಅಕ್ಕಪಕ್ಕ ನಮ್ಗೆ ರೂಮ್ ಸಿಗ್ತಾ ಇಲ್ಲ, ಸಿಗ್ಬೇಕಂತ ಅಂದ್ರೆ ಏನ್ ಮಾಡ್ಬೇಕು, ಈ ತರ ಎಲ್ಲ ನೀವು ಯೋಚನೆ ಮಾಡ್ತಾ ಇರ್ತೀರಾ. ಅಂಡ್ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದ ಟೈಮಲ್ಲಿ ನಾವು ಮಂತ್ರಾಲಯದ ಮಠದ ಸುತ್ತಮುತ್ತ ಸ್ಟೇ ಆಗಿದ್ವಿ ಅಂತ ಎಲ್ಲ ಹೇಳಿದಾಗ ನಮ್ಗೆ ರೂಮ್ಗಳೇ ಸಿಗ್ತಾ ಇಲ್ಲ ಮ್ಯಾಮ್ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ನಾನು ಮಂತ್ರಾಲಯದ ಯಾವಾಗ ವಿಡಿಯೋ ಹಾಕಿದ್ರು ತುಂಬಾ ಜನ ನೀವು ನೋಡಿದೀರಾ, ನಿಮ್ ಪ್ರಶ್ನೆನೇ ಅದಾಗಿರ್ತಿತ್ತು. ಸೊ ಈ ಸತಿ ನಾನು ಅವ್ರ ಜೊತೆ ಮಾತಾಡ್ಬಿಟ್ಟೇನೆ. ನೀವು ಕೂಡ ಮಂತ್ರಾಲಯದ ಮಠದ ಸುತ್ತಮುತ್ತ ಏನು ಮಠದ ರೂಮ್ಗಳೇನಿದೆ ಅಲ್ಲಿ ನೀವು ಸ್ಟೇ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೋದು, ಇದನ್ನ ನಾನು ಹೇಳಿದರೋ ತುಂಬಾ ಜನ ಹೇಳಿಲ್ವೋ ನನಗೆ ಗೊತ್ತಿಲ್ಲ. ಸೊ ಇದಂತೂ ತುಂಬಾ ತುಂಬಾ ಇಂಪಾರ್ಟೆಂಟ್ ವಿಷಯನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋನ ನೋಡಿ. ಈ ವಿಡಿಯೋ ಖಂಡಿತವಾಗ್ಲೂ ರಾಯರ ಭಕ್ತರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಮತ್ತೆ ಮಠಕ್ಕೆ ಹೋಗ್ಬೇಕು ಅಂತ ಅಂದವ್ರಿಗೆ, ಸ್ಟೇ ಆಗ್ಬೇಕು ಮಠದ ಸುತ್ತಮುತ್ತ ಅನ್ನೋರಿಗೆ ಈ ವಿಡಿಯೋ ತುಂಬಾನೇ ಹೆಲ್ಪ್ ಆಗತ್ತೆ. ಆದಷ್ಟು ಶೇರ್ ಮಾಡಿ ಆಯ್ತಾ. ಮೊದಲನೇದಾಗಿ ನಾವು ಮಂತ್ರಾಲಯ ಹೋಗ್ಬೇಕು ಅಂತ ಅನ್ಕೊಂಡಿದ್ದು ಪ್ಲಾನ್ ಇರ್ಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ಲಿ ಸಡನ್ ಸಡನ್ ಆಗಿ ಪ್ಲಾನ್ ಆಗಿದ್ದು. ದೇವಿಕ್ ಸ್ಟುಡಿಯೋ ಅಂತ ಅಂದ್ಬಿಟ್ಟು ನಂದು ಒಂದು ಇನ್ಸ್ಟಾದಲ್ಲಿ ಅಕೌಂಟ್ ಮಾಡಿದೀನಿ. ಮಂತ್ರಾಲಯಕ್ಕೆ ನಾವು ಕೂಡ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಲ್ಲ. ಸೊ ನಾನು ಒಂದು ಹೊಸದಾಗಿ ನನ್ನ ಒಂದು ಸ್ವಂತ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ರಾಯರ ಆಶೀರ್ವಾದ ಇದ್ರೆ ಚೆನ್ನಾಗಿ ಅಂತ ಅನ್ಕೊಂಡು, ಮತ್ತೆ ನನ್ನ ಒಂದು ದೇವಿಕ್ ಸ್ಟುಡಿಯೋ ಅನ್ನೋ ಒಂದು ನನ್ನ ಬ್ರ್ಯಾಂಡ್ ಏನಿದೆ ಇದು ತುಂಬಾ ಜನಕ್ಕೆ ರೀಚ್ ಆಗ್ಲಿ, ತುಂಬಾ ಜನರ ಪ್ರೀತಿ ಆಶೀರ್ವಾದ ಸಿಗ್ಲಿ, ಒಳ್ಳೆ ಒಳ್ಳೆ ಏನು ಪ್ರಾಡಕ್ಟ್ ಅನ್ನ ನಾನು ಅವರಿಗೆ ಕೊಡೋಂಗಾಗ್ಲಿ ಅನ್ನೋ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ನನ್ನ ಒಂದು ದೇವಿಕ್ ಸ್ಟುಡಿಯೋ ಅನ್ನೋ ಪೇಜಲ್ಲಿ ಮೊದಲನೇ ಒಂದು coming soon video, first video ಏನಿರುತ್ತೆ ಅದು ನಾನು ಮಂತ್ರಾಲಯದಲ್ಲೇನೆ ಹಾಕಬೇಕು ಅಂತ ಅನ್ನೋದು ನನಗೆ ಆಸೆ ಇತ್ತು. ಸೊ ಅದು ವೆಬ್ಸೈಟ್ ಎಲ್ಲ ಕೆಲಸ ನಡೀತಾ ಇದೆ, ಸ್ವಲ್ಪ ಡಿಲೇ ಆಗ್ತಾ ಇರೋದ್ರಿಂದ ನಮ್ದು ಯೋಚನೆ ಇದ್ದಿದ್ದೇನೆ ಫೆಬ್ರವರಿ 14ಗೆ ನಾವು ಲಾಂಚ್ ಮಾಡಬೇಕು ಅಂತ ಅನ್ನೋದಿತ್ತು. ನಮ್ಮ ಪ್ರಾಡಕ್ಟ್ ಎಲ್ರಿಗೂ ತಲುಪಿಸ್ಬೇಕು, ಸಿಗ್ಬೇಕು, ಈ ತರ ಒಂದು ಅನ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ. ಆ ಒಂದು ಟೈಮಲ್ಲಿ ನಾನು ಮಂತ್ರಾಲಯ ಹೋಗೋದು ಪ್ಲಾನ್ ಮಾಡಿದ್ವಿ. ಹೋದ್ವಿ. ಹೋಗಿ ಅಲ್ಲಿ ರೂಮ್ ಕೇಳೋಣ ಅಂತ ಅನ್ಕೊಂಡು ಹೋದ್ರೆ ಸುಮಾರು ರಾತ್ರಿ 9:30 10 ಗಂಟೆ ಆಗಿತ್ತು. ಸೊ ಆ ಟೈಮಲ್ಲಿ ಇಲ್ಲ ಮ್ಯಾಮ್, ಎಲ್ಲ ಬುಕ್ ಆಗಿದೆ, ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊ ಬರ್ಬೇಕಿತ್ತು ಅಂತ ಹೇಳಿದ್ರು. ಆನ್ಲೈನಲ್ಲೂ ಟ್ರೈ ಮಾಡಿದೆ, ಬಟ್ ಬುಕ್ಕಿಂಗ್ ಆಗ್ಲಿಲ್ಲ. ಮತ್ತಾಮೇಲೆ ಏನ್ ಮಾಡೋದು, ಅಯ್ಯೋ ರಾಯರೇ ರೂಮ್ ಇಲ್ಲ ಮ್ಯಾಮ್ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಅನ್ಕೊಂಡು, ರಾಯರೇ ಇಲ್ಲ ನಿಮ್ಮ ಮಠದ ಸುತ್ತಮುತ್ತನೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ರೂಮ್ ಸಿಕ್ಕಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ನನಗೆ ಹೊಳೆದಿದ್ದು, ಸರ್ ನಾನು ಯೂಟ್ಯೂಬರ್, ವಿಡಿಯೋ ಮಂತ್ರಾಲಯಕ್ಕೆ ಬಂದಾಗ ಮಾಡಿದ್ದೀನಿ, ತುಂಬಾ ಜನ ನನಗೆ ಕೇಳೋದೆ ಯಾವಾಗ್ಲೂ ರೂಮ್ ಸಿಗಲ್ಲ ಸಿಗಲ್ಲ ಅಂತ, ಯಾವಾಗ್ಲೂ ರೂಮ್ ಫುಲ್ ಆಗಿದೆ ಅಂತಲೇ ಬರುತ್ತೆ ವೆಬ್ಸೈಟಲ್ಲಿ, ನಾವು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಅಂತ ತುಂಬಾ ಜನ, ಸಾವಿರಾರು ಜನ ಕೇಳಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿ ತೋರಿಸ್ದೆ. ಅವ್ರ ಆಮೇಲೆ ಓಕೆ ಒಂದು 5 ನಿಮಿಷ ವೆಯ್ಟ್ ಮಾಡಿ ಮ್ಯಾಮ್ ಅಂತ ಹೇಳಿದ್ರು. ಸೊ ಓಕೆ ಅಂತ ಅಂದ್ಬಿಟ್ಟು ಬೇರೆಯವ್ರದ್ದು ಮುಗಿಸ್ಕೊಂಡು ಆದ್ಮೇಲೆ ನಾನು ಹೋಗಿ ಅವ್ರನ್ನ ಕೇಳಿದೆ. ಅವರು ಸರಿ ಚೆಕ್ ಮಾಡಿ ಹೇಳ್ತೀನಿ ಅಂದ್ಬಿಟ್ಟು ರೂಮ್ ನೋಡಿ ರೂಮ್ ಸಿಕ್ತು. ಅದು ಬೃಂದಾವನ ಗಾರ್ಡನ್ ಇದೆಯಲ್ವಾ, ಅಲ್ಲಿ ನಮಗೆ ರೂಮ್ ಸಿಕ್ತು. ದೇವ್ರ ದಯದಿಂದ ಎಲ್ಲೋ ಒಂದ್ ಕಡೆ ಒಟ್ಟು ಮಠದ ಸುತ್ತಮುತ್ತನೇ ಸಿಕ್ತಲ್ಲ ಅನ್ನೋದೊಂದು ಖುಷಿ. ಹಾಗೆ ಅವರು ಇನ್ನೂ ಇಂಪಾರ್ಟೆಂಟ್ ಹೇಳಿದ್ರು, ಏನಂತ ಅಂದ್ರೆ ಪ್ರತಿದಿನ ಸುಮಾರು 25,000ರಿಂದ 30,000 ಅಷ್ಟು ಭಕ್ತಾದಿಗಳು ಬರ್ತಾರೆ. ನಮ್ಮ ಹತ್ರ ರೂಮ್ಗಳಿರೋದು 900ರಿಂದ 1000 ಅಷ್ಟೇ. ಅದರಲ್ಲಿ ಡೋನರ್ಸ್ ಏನಿರ್ತಾರೆ ಅವರು ಮೊದ್ಲೇನೆ ಬೇಕಂತ ಕೇಳಿರೋ ಅದೊಂದಷ್ಟು ಜನ, ಹಾಗೇನೆ ಆನ್ಲೈನ್ ಅಲ್ಲಿ ಬುಕ್ ಮಾಡಿರ್ತಾರಲ್ವಾ ಅವರು. ಸೊ 25,000ರಿಂದ 30,000ದಷ್ಟು ಭಕ್ತಾದಿಗಳು ಬರ್ತಾರೆ. ಅವ್ರೆಲ್ರಿಗೂ ನಾವು ಉಳ್ಕೊಳಕ್ ಒಂದ್ 8,000 10,000 ತನಕ ಜನ ಉಳ್ಕೊಳಕ್ಕೆ ಅಂತ ನೋಡ್ತಾರೆ. ಅವ್ರೆಲ್ರಿಗೂ ನಾವು ರೂಮ್ನ ಕಲ್ಪಿಸಿಕೊಡುವಷ್ಟು ನಮ್ಗೆ ಇವಾಗ ರೂಮ್ ಅವೈಲೇಬಲ್ ಇಲ್ಲ ಅಂತ. ಏನ್ ಮಾಡ್ಬೋದಪ್ಪ ಅಂತ ಅಂದ್ರೆ, ನಿಮ್ಗೆ ನಿಮ್ಮ ಲಕ್ಕು, ನಿಮ್ಮ ಅದೃಷ್ಟ ಇತ್ತು, ರಾಯರ ಕೃಪೆ ಇತ್ತು, ಅಥವಾ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತ ಸಿಕ್ಕೇ ಸಿಗುತ್ತೆ. ಪ್ರತಿದಿನ ರಾತ್ರಿ 12 ಗಂಟೆ 5 ನಿಮಿಷಕ್ಕೆ ಬುಕಿಂಗ್ ಅನ್ನ ಓಪನ್ ಮಾಡ್ತಾರಂತೆ. ಸೊ ಏನು ವೆಬ್ಸೈಟ್, ನಾನು ಮಠದ ವೆಬ್ಸೈಟ್ ಅನ್ನು ಕೂಡ ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು. ಆ ಲಿಂಕ್ ಮೂಲಕ ಹೋಗಿ ನೀವು ಆನ್ಲೈನ್ ಅಲ್ಲಿ ಕರೆಕ್ಟ್ ಆಗಿ 12 ಗಂಟೆ 5 ನಿಮಿಷಕ್ಕೆ ಬುಕಿಂಗ್ ಓಪನ್ ಮಾಡ್ತಾರಂತೆ. ಬುಕಿಂಗ್ ಓಪನ್ ಮಾಡಿದ ಸುಮಾರು 10, 15, 20 ನಿಮಿಷದೊಳಗಡೆ ಕ್ಲೋಸ್ ಆಗುತ್ತಂತೆ ರೂಮ್ಗಳೆಲ್ಲ. ಸೊ ಹಾಗಾಗಿ ನೀವೇನಾದ್ರೂ ಮಂತ್ರಾಲಯಕ್ಕೆ ಹೋಗಿ ಮಠದ ಸುತ್ತಮುತ್ತನೇ ನೀವು ಸ್ಟೇ ಆಗ್ಬೇಕು ಅಂತ ಅಂದ್ರೆ ನೀವು ಒಂದು 15 ದಿನ ವಾರ ಮೊದ್ಲೇನೆ ಟ್ರೈ ಮಾಡ್ತಾ ಇರಿ, ಟ್ರೈ ಮಾಡ್ತಾ ಇರಿ. ಸೊ ಖಂಡಿತ ಎಲ್ರಿಗೂ ಸಿಗ್ಬೋದು. ಅಂದ್ರೆ ಹೋಗ್ತಾ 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 ಮುಂದೆ ನಿಮ್ಗೂನು ಸಿಗ್ತಾ ಹೋಗ್ಬೋದು. 12 ಗಂಟೆ, ರಾತ್ರಿ 12 ಗಂಟೆಯಿಂದ 12:05ರಿಂದ ಬುಕಿಂಗ್ ಓಪನ್ ಆಗುತ್ತೆ. ಸುಮಾರು 20 ನಿಮಿಷದ ಒಳಗಡೆ ಎಲ್ಲ ಕ್ಲೋಸ್ ಆಗ್ಬಿಡತ್ತಂತೆ. ಸೊ ಹಾಗಾಗಿ ನೀವು ಟ್ರೈ ಮಾಡ್ತಾ ಇರ್ಬೋದು, ನಿಮಗೂ ಕೂಡ ರೂಮ್ ಅವೈಲೇಬಲ್ ಆಗುತ್ತೆ. ನೀವು ಕೂಡ ಮಠದ ಸುತ್ತಮುತ್ತ ಎಲ್ಲಾದ್ರೂ ಕೂಡ ಏನು ನಿಮ್ಗೆ ರೂಮು ಸಿಗುತ್ತೆ. ಅದು ನನ್ಗೆ ಏನಪ್ಪಾ ಅಂತ ಅಂದ್ರೆ, ಈ ಮಾಹಿತಿ ಎಷ್ಟು ಜನ ಕೊಟ್ಟಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಅವ್ರು ಹೇಳಿದ ಮೇಲೆನೆ ನನಗೆ ಗೊತ್ತಾಯ್ತು, ಇಷ್ಟು ಸತಿ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ, ಓಕೆ ಈ ತರ ರಾತ್ರಿ 12 ಗಂಟೆಗೆ 12:05ಕ್ಕೆ ಬುಕಿಂಗ್ ಓಪನ್ ಆಗತ್ತೆ, ಆ ಟೈಮಲ್ಲಿ ನಾವು ಬುಕ್ ಮಾಡ್ಕೊಂಡು ಹೋಗ್ಬೋದು, ಇದೆಲ್ಲ ನನಗೆ ನಿಜ ಗೊತ್ತಿರ್ಲಿಲ್ಲ. ಆಮೇಲೆ ಸುಮಾರು 25,000ರಿಂದ 30,000ದಷ್ಟು ಭಕ್ತಾದಿಗಳು ಹೋಗ್ತಾರೆ ಅಂತ ಅಂದಾಗ ನೀವೇ ಯೋಚನೆ ಮಾಡಿ, ಪಾಪ ಅವ್ರೆಲ್ರಿಗೂ ಕೂಡ ವ್ಯವಸ್ಥೆ ಮಾಡ್ಕೊಡಕ್ಕಾಗಲ್ಲ. ಅವ್ರು ಹೇಳೋದಿಷ್ಟೇನೆ, ರಾಯರ ನೋಡೋದಕ್ಕೆ ಅಂತ ಬಂದಿರ್ತೀರಾ, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಂಡು ಒಳ್ಳೆ ಮನಸ್ಸಿನಿಂದ ಬಂದು ಒಳ್ಳೆ ಮನಸ್ಸಿನಿಂದ ಹೋಗಿ, ನಮ್ ಗುರುಗಳು ಹೇಳೋದು ಇಷ್ಟೇನೆ ನಮ್ಗೆ.
ಏನು ಬಂದು ಭಕ್ತಾದಿಗಳಿಗೆ ಹಾಲ್ಗಳು ಕೂಡ ಅವರು ವ್ಯವಸ್ಥೆ ಮಾಡಿದಾರಂತೆ. ಅದು ಅಲ್ಲಿ ನೀವು ಹೋಗಿ ವ್ಯವಸ್ಥೆನ ಮಾಡ್ಕೋಬಹುದು. ಇನ್ ಕೆಲವರು ಏನ್ ಮಾಡ್ತಾರಂತೆ, ಲಾಸ್ಟ್ ಟೈಮ್ ನಾವು ಆ ಬ್ಲಾಕ್ ಅಲ್ಲಿ ಉಳಿದಿದ್ವಿ, ಆ ರೂಮ್ ಅಲ್ಲಿ ಇದ್ವಿ, ಅಲ್ಲೇ ನಮಗ್ ರೂಮ್ ಬೇಕು, ಅದೇ ರೂಮ್ ಬೇಕು ಅಂತ ಎಲ್ಲ ಡಿಮ್ಯಾಂಡ್ ಮಾಡ್ತಾರೆ ಅಂತ. ಸೊ ದಯವಿಟ್ಟು ಆ ತರ ಡಿಮ್ಯಾಂಡ್ ಮಾಡಕ್ ಹೋಗ್ಬೇಡಿ. ರಾಯರ ಅನುಗ್ರಹ ಕೃಪೆ ಇತ್ತು ಅಂತ ಅಂದ್ರೆ ಖಂಡಿತ ಅಲ್ಲೇ ಸುತ್ತಮುತ್ತ ರೂಮ್ ಸಿಗುತ್ತೆ. ಅಲ್ಲಿ ಸಿಕ್ಕಿದ ರೂಮಲ್ಲೂ ಕೂಡ ನಂಗೆ ಅದೇ ಬೇಕು ಇದೇ ಬೇಕು ಅಂತ ಖಂಡಿತ ಆ ತರ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅದೆಷ್ಟೋ ಜನ ಏನು ಮಠದ ಆವರಣದಲ್ಲೇನೆ ಕೂಡ ಮಲಗಿರ್ತಾರೆ. ಸೊ ಅದೆಲ್ಲ ನೋಡಿದಾಗ ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ನಮ್ಮ ಕೂಗು, ನಮ್ಮ ಧ್ವನಿ, ನಮ್ಮ ಏನು ಪ್ರಾರ್ಥನೆ ರಾಯರಿಗೆ ಸಿಕ್ಕಿ ನಮಗೆ ಅಲ್ಲಿ ಸ್ಟೇ ಆಗೋದಕ್ಕೆ ರೂಮ್ ಪ್ರತಿ ಸತಿ ನಮಗೆ ಸಿಗೋ ಹಾಗೆ ಮಾಡ್ತಾರಲ್ಲ ಅನ್ನೋದು ನನ್ಗೆ ತುಂಬಾ ಖುಷಿ ಅಂತ ಅನ್ಸುತ್ತೆ. ಮೂರ್ ಮೂರ್ ಸತಿ ದರ್ಶನ ಮಾಡಿದ್ವಿ, ತುಂಬಾ ಖುಷಿ ಆಯ್ತು. ಈ ಮೂರು ದರ್ಶನ ತುಂಬಾನೇ ಬೇಗ ಮತ್ತೆ ತುಂಬಾ ಹತ್ರದಲ್ಲೇನೆ ಆಯ್ತು. ಅದರಲ್ಲಿ ಎರಡು ದರ್ಶನ ತುಂಬಾ ಬೇಗ ತುಂಬಾ ಹತ್ರದಲ್ಲಿ ಆಯ್ತು. ಅದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಶೇರ್ ಮಾಡ್ತೀನಿ. ಮೇನ್ ನನ್ನ ಇಂಟೆನ್ಷನ್ ಇದ್ದಿದ್ದಿಷ್ಟೇನೆ, ಮಠದಲ್ಲಿ ನಿಮಗೆ ಮಠದ ಆವರಣದ ಸುತ್ತಮುತ್ತ ಇರುವಂತಹ ರೂಮ್ಗಳಲ್ಲಿ ನಿಮಗೆ ಜಾಗ ಸಿಗ್ಬೇಕು, ರೂಮ್ ಸಿಗ್ಬೇಕು ಅಂತ ಅಂದ್ರೆ ಪ್ರತಿದಿನ ರಾತ್ರಿ 12:05ಕ್ಕೆ ಆನ್ಲೈನ್ ಬುಕ್ಕಿಂಗ್ ಓಪನ್ ಮಾಡ್ತಾರೆ. ಆ ಟೈಮಲ್ಲಿ ನೋಡಿ. ಸೊ ಸಿಕ್ತು ಅಂತ ಅಂದ್ರೆ ಆರಾಮಾಗಿ ಹೋಗಿ ಫ್ಯಾಮಿಲಿ ಸಮೇತ ದರ್ಶನ ಮಾಡ್ಕೊಂಡು ಬನ್ನಿ. Thank you. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೇನೆ ಹೊಸದಾಗಿ ನಾನು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ದೇವಿಕ್ ಸ್ಟುಡಿಯೋ ಅಂತ. ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಶೇರ್ ಮಾಡಿರ್ತೀನಿ, ವಿಡಿಯೋ ಮೇಲೆ ದೇವಿಕ್ ಸ್ಟುಡಿಯೋ ಅಂತ ಕೂಡ ಹಾಕಿರ್ತೀನಿ. ದಯವಿಟ್ಟು ಹೋಗಿ ನನ್ನ ಈ ಮಾಹಿತಿಗೆ ನೀವು ನನಗೆ ಕೊಡಬೇಕಾಗಿರೋದು ನಿಮ್ಮ ಪ್ರೀತಿಯಿಂದ ಒಂದು ಫಾಲೋ. ಸೊ ಫಾಲೋವರ್ ಆಗಿ ನಾನು ನೆಕ್ಸ್ಟ್ ಏನು ಅಪ್ಡೇಟ್ ಕೊಡ್ತೀನಿ, ಮಾಹಿತಿನೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ನೀವು ಅಲ್ಲಿ ಚೆಕ್ ಮಾಡ್ತಾ ಇರ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ ಅಂತ ಹೇಳ್ತಾ, thank you for watching, love you all. ನಿಮ್ಮ ಪ್ರೀತಿ ಆಶೀರ್ವಾದ ರಾಯರ ಅನುಗ್ರಹ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಬಾಯ್.